Hi Kariyappa brother, hi. Like ಕೊಟ್ಟಿದ್ದೀರಾ, thank you brother, thank you. ಹಾಗೆ ಲೈವಿಗೆ ಜಾಯಿನ್ ಆಗಿದ್ದೀರಾ, welcome again ನನ್ನ ಲೈವ್ಗೆ. ಐಡಲ್ ಇದ್ದೀರಾ, ಮಾತಾಡಿ ಫ್ರೆಂಡ್ಸ್. ಮಲ್ಲಿಕಾರ್ಜುನ್ ಹಾಯ್ ಅಂತ ಬಂದರು. ಹಾಯ್ ಬ್ರದರ್, ಫಸ್ಟ್ ಟೈಮ್ ಬಂದಿರಾ ಅನಿಸುತ್ತೆ ನನ್ನ ಲೈವಿಗೆ. ಹಾಗೆ welcome. Like ಕೊಡಿ ಬ್ರದರ್, thank you, join ಆಗಿದ್ದೀರಾ.
Hi hi Mallikarjun brother, thank you. Join ಆಗಿದ್ದೀರಾ, thank you.
Book ತಗೊಂಡು.
Thank you, thank you so much.
ನೋಡಿ ಅಕ್ಕ ಸಂಗತ. ಇಲ್ಲೇ ಗಿಡ ಅದಲ್ಲ.
Thank you so much brother, thank you. Please ಹೈಡಲ್ಲಿದ್ದವ್ರು ಕೂಡ ಮಾತಾಡಿ ಫ್ರೆಂಡ್ಸ್.
ಆ ಖುಲ್ಲ.
ಫಸ್ಟ್ ಟೈಮ್ ಬಂದಿದ್ರ ಅನ್ಕೋತೀನಿ ಮಲ್ಲಿಕಾರ್ಜುನ್ ಬ್ರದರ್ ನೀವು ನನ್ನ ಲೈವಿಗೆ. Thank you. Please like ಕೊಡಿ ಒಂದು.
ಖುಲ್ಲ ಐತೆ, ನೀ ಬರ್ತಿ?
ಟೀ ಆಯ್ತಾ? ಹಾಂ, ಇಲ್ಲ, ಕುಡ್ದಿಲ್ಲ. ಮಾಡ್ಬೇಕು ಅನ್ಕೊಂಡೆ, ಆದ್ರೆ ಏನೋ ಗೊತ್ತಿಲ್ಲ, ಕುಡಿಬೇಕು ಅನಿಸ್ತಾ ಇಲ್ಲ ಇವತ್ತು. ನಿಮ್ದಾಯ್ತಾ ಟೀ? Thank you, heart ಕೊಡ್ತಾ ಇದ್ದೀರಾ, thank you so much.
ನಡಿಯಲ್ಲ, ನಿಂಗೆ ಬರ್.
Mallikarjun brother, thank you, thank you so much. Like ಕೊಟ್ಟಿದ್ದೀರಾ, thank you.
Mummy ಅಲ್ಲಿ ಲೈವ್.
ನಮ್ಮದು ಆಯಿತು. ಕುಡ್ದಿಲ್ಲ ಬ್ರದರ್, ಗೊತ್ತಿಲ್ಲ, ಇವತ್ತು ಕುಡಿಬೇಕು ಅನಿಸ್ತಾ ಇಲ್ಲ. ಸ್ವಲ್ಪ ಲೇಟಾಗಿ ಊಟ ಆಯಿತು, ಹಾಗಾಗಿ.
ಬರ್ತೇನೆ.
ನಿಮ್ದಾಯ್ತಾ? ಮಳೆ ಹೇಗಿದೆ ಆ ಕಡೆ, ನಿಮ್ಮ ಕಡೆ?
ಬರ್ತಿ ಬಾಬಾ?
Thank you so much, thank you.
Mummy live ಮಾಡ್ತಾ, ಮಮ್ಮಿ ಬರ್ಲಿಲ್ಲ. ಮಮ್ಮಿ ಪೂರ ಈಗ ರಾತ್ರಿ ತನಕ ಲೈವ್ ಮಾಡ್ತಾ ಎಲ್ಗೋ ಹೋಯ್ತಾರೆ. ಹೋಯ್ತಾರ.
ಪಾಪ. ಮಳೆ ಇಲ್ಲ, ಹೌದಾ? ನಮ್ಮ ಕಡೆ ಮಳೆ ಜಾಸ್ತಿ ಬೀಳ್ತಾ ಇಲ್ಲ, ಚೆನ್ನಾಗಿ ಮೋಡಾಗ್ತಾ ಇದೆ, ಆದರೆ ಗಾಳಿ ಮುಂದಕ್ಕೆ ಹೋಗ್ತಾ ಇದೆ. ಸುಮ್ಮನೆ ಜಿಮಿ ಜಿಮಿ ಅಂತ ಬೀಳ್ತಾ ಇದೆ, ಹೋಗ್ತಾ ಇದೆ. ಮಳೆ ಅಷ್ಟು ಜೋರಿಲ್ಲ ನಮ್ಮ ಕಡೆ.
ಬಂದ್ ಮಾಡ್ದು ಮಮ್ಮಿ. ಸಿಕ್ಸಕ್ಕೆ ಹೋಗೋಣ.
5:30 ಇಟ್ಟು.
5:30 ಆಗಿಲ್ಲ.
ನೋಡ್ಕೊಂಬರ್ರಿ ತರಕ್ಕೆ.
ಅಕ್ಕ, ನಿಮ್ದು ಅಂತ ಇದ್ದಾರೆ ಬ್ರದರ್. ನಾನಿರೋದು ಹೈದ್ರಾಬಾದಲ್ಲಿ, ನೀವು ಎಲ್ಲಿರೋದು? ಇನ್ನೊಬ್ಬರು ಬ್ರದರ್ ಹಾಯ್ ಅಂತ ಬಂದರು. ಸುಪ್ರವ, ಏನು ಹೆಸರದು? Thank you so much brother, ನಮ್ಮ ಲೈವಿಗೆ ಜಾಯ್ನ್ ಆಗಿದ್ದೀರಾ, thank you. ಕರ್ನಾಟಕನ? ಹಾಂ, ಅವ್ನು ನೋಡಿದ್ರೆ ಗೊತ್ತಾಗುತ್ತೆ ಮಲ್ಲಿಕಾರ್ಜುನ್ ಅಂತ ಹೆಸರು. ಮಲ್ಲಿಕಾರ್ಜುನ್ ಗಜಪುರ್. ಕರ್ನಾಟಕ ಅಂತ ಹೆಸರು ನೋಡಿದ್ರೆ ಗೊತ್ತಾಗುತ್ತೆ. ಬೀದರ್ ಸೈಡ್ ಅನ್ಕೋತೀನಿ, ಕರೆಕ್ಟಾ? ಹಾಂ ಮೇಡಮ್, ನಿಮ್ಮ ಹೆಸರು ಏನು, ನಿಮ್ಮ ಊರು ಯಾವ ಊರು ಅಂತ ಇದ್ದಾರೆ ಲಕ್ಷ್ಮಣ ಬ್ರದರ್, welcome. ನಾನಿರೋದು ಹೈದ್ರಾಬಾದ್ ಬ್ರದರ್, ನಮ್ಮ ಊರು ಬಂದ್ಬಿಟ್ಟು ಬೀದರ್ ಸೈಡು. ಫಸ್ಟ್ ಟೈಮ್ ಬಂದಿದ್ರ ಬ್ರದರ್ ನೀವು ನಮ್ಮ ಲೈವಿಗೆ? Welcome. ಹಾಗೆ ಲೈಕ್ ಕೊಡಿ ಒಂದು. ಲಕ್ಷ್ಮಣ್ ಬ್ರದರ್, ವಿಜಯನಗರ ಜಿಲ್ಲೆನಾ? ಓಕೆ ಓಕೆ, ವಿಜಯನಗರ ಜಿಲ್ಲೆ ಸೈಡಾ? ರಿಷಿಕಾ ಹಾಯ್ ಸಿಸ್ ಅಂತ ಬಂದ್ರು. Hi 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 sister, welcome.
ಬಾ. ಬಾ.
ಬಬ್ಬಾ, thank you so much sister, thank you.
ಎಲ್ಲಿದ್ದೆ?
Tea ಕುಡಿದ್ರಾ?
ಬಾ ಬಾ.
ಏನಾಯಿತು ನಿನ್ನೆ ಲೈವಲ್ಲಿ, ಏನಾಗಿತ್ತು? ನಾನು ಕೇಳಬೇಕಂದ್ರೆ ಫುಲ್ ಫಾಸ್ಟಾಗಿ ಹೋಗ್ತಾ ಇವೆ ಮೆಸೇಜ್, ಹಾಗಾಗಿ ಕೇಳಿಲ್ಲ. ಏನು ಯಾರಿಗೆ ಬೈದಿದ್ರು? ಡಿ ಬಾಸ್ ಹಾಯ್ ಅಂತ ಬಂದರು. Hi hi brother, hi, welcome brother, thank you, join ಆಗಿದ್ದೀರಾ, thank you. YT ಸಿಸ್ ಅಂದರೆ YT ಬಗ್ಗೆ ಮಾತಾಡಿದ್ರಾ? D boss brother thank you, join ಆಗಿದ್ದೀರಾ, thank you brother. Like ಕೊಡಿ, ಯಾರು ಕೊಡ್ಲಿಲ್ಲ ಲೈಕ್ ಕೊಡಿ. ಅಂದರೆ YT ಬಗ್ಗೆ ಮಾತಾಡಿದ್ರಾ? ರಿಷಿಕಾ ಸಿಸ್ಟರ್, ಮೆಸೇಜ್ ಡಿಲೀಟ್ ಮಾಡಬೇಡಿ. ಯಾವ ಪಕ್ಕ ಬ್ರದರ್? ಡಿ ಬಾಸ್ ಬ್ರದರ್, ಹೈದ್ರಾಬಾದಲ್ಲಿ ಇರೋದು ನಾನು. ಫಸ್ಟ್ ಟೈಮ್ ಬಂದಿದ್ರ ಅನ್ಸುತ್ತೆ ಬ್ರದರ್ ನೀವು ನನ್ನ ಲೈವಿಗೆ. ಫಸ್ಟ್ ಟೈಮ್ ಬಂದಿದ್ರಾ? ನಾನು ಸ್ವಲ್ಪ ಲೇಟ್ ಆಯ್ತು ಇವತ್ತು ಲೈವ್ ಸ್ಟಾರ್ಟ್ ಮಾಡೋಕ್ಕೆ.
ಹ್ಞೂ ಅಕ್ಕ ಅಂತ ಇದ್ದಾರೆ ಬ್ರದರು. ಹಾಂ, ಅದೇ ಅನ್ಕೋತಾ ಇದ್ದೇನೆ. ಫಸ್ಟ್ ಟೈಮ್ ಬಂದಿರ ನೀವು, DP ನೋಡಿದ್ರೆ ಗೊತ್ತಾಗ್ತಾ ಇದೆ. Thank you D boss brother, thank you. Tea ಕುಡಿದ್ರಾ? ಹಾಗೆ ಲೈಕ್ ಕೊಡಲಿಲ್ಲ ಅಂದ್ರೆ ಲೈಕ್ ಕೊಡಿ ಬ್ರದರ್. ಅಂದರೆ ನಿಮ್ಮ ಫಾಲೋ ಇದ್ದೀನಿ ಅಕ್ಕ. ಹೌದಾ? Thank you so much brother, thank you D boss brother, thank you, thank you so much, thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ brother, thank you. Mallikarjun brother, sister ಹೈದರಾಬಾದ್ನಲ್ಲಿ ಏನು ಕೆಲಸ ಮಾಡುತ್ತೀರಿ? ಹೌಸ್ ವೈಫ್ ಬ್ರದರ್ ನಾನು. ಚಿಕ್ಕ ಮಕ್ಕಳು ಇದ್ದಾರಲ್ವ, ಹಸ್ಬೆಂಡೇ ಹೋಗೋದು. ಲೈಕ್ ಕೊಟ್ಟಿದ್ದೀನಿ ಅಂತ ಇದ್ದಾರೆ. Thank you so much brother, thank you. Mallikarjun brother, thank you. ಹಾಗೆ ಡಿ ಬಾಸ್ ಬ್ರದರ್, ನಿಮಗೂ thank you brother. Support ಮಾಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಇದ್ದೀರಾ ಅನ್ಕೋತೀನಿ ನೀವು, ನಾನು ಸಬ್ಸ್ಕ್ರೈಬ್ ಇದ್ದೀರಾ. Thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಬ್ರದರ್. ಸ್ವಲ್ಪ ಇನ್ನೂ ಬೇರೆ ಬೇರೆ ಅಂದರೆ ಚೆನ್ನಾಗಿರೋ ವಿಡಿಯೋ ಮಾಡ್ಬರುತ್ತೆ.